ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ತುಂಬ ವಿಷಯದ ಬಗ್ಗೆ ಮಾತಾಡಿದೆ. ಅದ್ರ ಜೊತೆಗೆ ಹೇಳೋದೇನಂತ ಹೇಳಿದ್ರೆ, ನನ್ನ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿರತ್ತೆ ಏನು ವಿಷಯದ ಬಗ್ಗೆ ಅಂತ. ಏನಂತ ಹೇಳಿದ್ರೆ, ನನಗೆ ಈ ಟೈಮು ಯಾವ ಪಾಪು ಆಗುತ್ತೆ ಅಂತ, ಯಾವ ಪಾಪು ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಕೆಲವೊಂದು ಯಾರೋ ಹೇಳಿದರು ಅನ್ನೋದ್ರ ಬಗ್ಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನಾನು ಏನು ಡೆಲಿವರಿಗೆ ಮುಂಚಿತವಾಗಿ ಹಾಕ್ತೀನೋ ಅಥವಾ ಡೆಲಿವರಿ ಆದಮೇಲೆ ಅವ್ರು ಹೇಳಿದ ನಿಜನಾ ಇಲ್ವಾ ಕನ್ಫರ್ಮ್ ಮಾಡ್ಕೊಂಡು ಹಾಕ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. ನೋಡ್ಬೋದು, ಇನ್ನು ಪ್ರೆಗ್ನೆಂಟ್ ಇದ್ದೀನಿ ನಾನು, ಈಗಲೇ ಈ ವಿಡಿಯೋನ ಮಾಡ್ತಿರೋದು. ಈ ವಿಡಿಯೋನ ಏನು ಡೆಲಿವರಿ ಆಗೋಕ್ಕೂ ಮುಂಚೆ ಶೇರ್ ಮಾಡ್ತೀನೋ ಅಥವಾ ಡೆಲಿವರಿ ಆದಮೇಲೆ ಶೇರ್ ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. ಯೋಚನೆ ಮಾಡ್ತೀನಿ ಯಾವಾಗ ಶೇರ್ ಮಾಡಬೇಕು ಅನ್ನೋದನ್ನು. ಬಟ್ ಇನ್ನು ಡೆಲಿವರಿ ಆಗಿಲ್ಲ, ಹೊಟ್ಟೆ ನೋಡಿದ್ದೀರಾ ಸಾಕ್ಷಿಗೆ. ಇನ್ನು ಬೆಂಗಳೂರಲ್ಲಿದ್ದೀನಿ, ಅಮ್ಮನ ಮನೆಗೂ ಕೂಡ ಹೋಗಿಲ್ಲ. ವಿಷಯ ಏನು ಅಂತ ಹೇಳಿದ್ರೆ, ಅದೇ ಆಗಲೇ ಹೇಳ್ದಾಗೆ ನನಗೆ ಗಂಡು ಮಗು ಆಗುತ್ತೆ ಇನ್ನೊಂದು ಅಂತ ಯಾರು ಹೇಳಿದ್ದು ಅನ್ನೋದು, ಯಾರು ಅನ್ನೋದಕ್ಕಿಂತ ಯಾರ್ಯಾರು ಅನ್ನೋದನ್ನು ಹೇಳ್ತೀನಿ. ಫಸ್ಟು ನನಗೆ ಹೇಳಿದ್ದು ಯಾರು ಅಂತ ಹೇಳಿದ್ರೆ, ಚರಿ ಹುಟ್ಟಿದ್ನಲ್ಲ ಆಗ ಅವನ ಒಂದು ಟೈಮಿಂಗ್ಸು ಎಲ್ಲ ತಗೊಂಡೋಗಿ ಯಾರು ಪುರೋಹಿತರು ಅಥವಾ ಐನೋರು ಅಂತ ಕರೀತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ತೋರಿಸಿದ್ದು. ಅವ್ನಿಗೆ ಹೆಸರೆಲ್ಲ ಕಟ್ಟಬೇಕಿತ್ತಲ್ಲ, ಹಾಗಾಗಿ ಅವ್ರ ಹತ್ರ ಹೋಗಿ ಜಾನು ಹೋಗಿದ್ರು, ಕೇಳಿದ್ರು. ಆ ಟೈಮಲ್ಲಿ ಪುರೋಹಿತರು ಅಥವಾ ಐನೋರು ಏನು ಹೇಳಿದ್ರು ಅಂದರೆ, ಇದು ಎರಡನೇ ಪಾಪುನ ನಿಮಗೆ ಅಂತ ಕೇಳಿದ್ರು. ಇಲ್ಲ, ಇವನು ಮೊದಲನೇವನು ಅಂತ ಜಾನು ಹೇಳಿದ್ರು. ಇಮ್ಮಿಡಿಯೇಟಾಗಿ ಅವರು ಹೇಳಿದ್ರಂತೆ, ಹಾಗಾದರೆ ನಿಮಗೆ ಇನ್ನೊಂದು ಗಂಡು ಮಗು ಆಗುತ್ತೆ ಅಂತ ಅವ್ರು ಹೇಳಿದ್ರಂತೆ ಆಗಲೇ ಅಂತ ಜಾನು ನನ್ನ ಜೊತೆ ಹೇಳಿದ್ರು. ಆ ಚೆರಿ ಬಗ್ಗೆ ಮಾಮೂಲಿ ಎಲ್ಲ ಬರ್ಕೊಟ್ರು, ಎಲ್ಲ ಹೇಳಿದ್ರು, ಏನೇನೋ ಹೇಳಿದ್ರು. ಪಾಪ ಈಗ ಅವರಿಲ್ಲ, ತೀರೋಗ್ಬಿಟ್ರು. ತೀರೋಕೆ ಒಂದೆರಡು ವರ್ಷ ಆಯ್ತೇನೋ, ಏಜ್ ಆಗಿತ್ತು ಸಿಕ್ಕಾಪಟ್ಟೆ. ಅವರು ಜಾತಕ ಅದೆಲ್ಲ ಬರೀತಾರೆ ಮತ್ತು ಚೆನ್ನಾಗಿ ಶಾಸ್ತ್ರ ಎಲ್ಲ ಇದು ಮಾಡಿ ಹೇಳ್ತಾರೆ. ಅವ್ರ ಹತ್ರ ಕೇಳಿದ್ದು, ಅವರು ಹಾಗಂತ ಹೇಳಿದ್ರಂತೆ. ಸೊ ಯಾರು ಹೇಳಿದ್ರು ನನಗೆ ಗಂಡು ಪಾಪು ಆಗುತ್ತೆ ಅಂತ ಹೇಳಿದ್ನಲ್ಲ, ಸೊ ಐನೋರು ನಮ್ಗೆ ಹೇಳಿದ್ದು ಇನ್ನೊಂದು ಗಂಡು ಪಾಪು ಆಗುತ್ತೆ ಅಂತ ಒಂದು. ಇನ್ನೊಬ್ಬರು ಯಾರು ಹೇಳಿದ್ರು ಅಂತ ಹೇಳಿದ್ರೆ, ನನ್ನ ತಂಗಿ ಇದ್ದಾಳಲ್ಲ, ಅವ್ರ ಮನೆಗೆ ಹೋಗಿದ್ದೆ. ಚೆರಿ ಬರ್ಡೇನ ಸ್ವಲ್ಪ ದಿನ ಇದೆ ಅನ್ನುವಾಗ ನಾನು ಗೋಲ್ಡ್ ಏನೋ ಮಾಡ್ಸಾಕಕ್ಕಾಗಬೇಕಿತ್ತು. ಹಂಗಾಗಿ ಅವಳನ್ನ ಕರ್ಕೊಂಡು ಮಂಡ್ಯಗೆ ಹೋಗಿದ್ದೆ. ಆಗ ಮಂಡ್ಯಗೆ ಹೋಗಿದ್ದು ಬಂದು ಅವ್ರ ಮನೇಲಿ ಇದ್ದೆ. ಬೇಗನೆ ಬಂದಿದ್ವಲ್ಲ, ಸಂಜೆ ಹೊರಡೋಣ ಬೆಂಗಳೂರಿಗೆ ಅಂದ್ಬಿಟ್ಟು ಅವ್ರ ಮನೇಲಿ ಉಳ್ಕೊಂಡಿದ್ದೆ. ಸೊ ಆಗ ಅವ್ರ ಓನರ್ ಬಂದಿದ್ದರು. ಶ್ರುತಿ ಇರಲಿಲ್ಲ, ಏನೋ ಮಾಡ್ತಾಯಿದ್ಲು. ಓನರ್ ಬಂದಿದ್ರು, ಮಾತಾಡಿಸ್ತಿದ್ರು, ಚೆರಿನ ಮಾತಾಡಿಸ್ತಿದ್ರು. ಅವ್ರಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ನಾನು ಅಲ್ಲೇ ಇದ್ದೆ, ನನ್ನ ಕೂಡ ಮಾತಾಡಿಸಿದ್ರು. ಚೆರಿ ಅವನಿನ್ನ ಚಿಕ್ಕವನಲ್ಲ, ಇನ್ನೂ 1 ವರ್ಷ ಅನಿಸುತ್ತೆ ಅಷ್ಟೇ. ಅವಾಗ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದ್ರು, ನೆಕ್ಸ್ಟ್ ಟೈಮು ನಿನಗೆ ಮತ್ತೆ ಗಂಡು ಪಾಪು ಆಗುತ್ತೆ ಅಂದರು. ನಾನು ಸುಮ್ಮನೆ ಕೂತಿದ್ದೀನಿ, ಇದ್ಯಾಕೆ ಏನು ಡಿಸ್ಕಸ್ ಮಾಡಿಲ್ಲ ಇವ್ರು ಈ ಥರ ಅಂತಾರೆ ಅಂದ್ಬಿಟ್ಟು, ಯಾಕೆ ಆಂಟಿ ಹೀಗೆ ಹೇಳ್ತಿದ್ದೀರಾ ಅಂತ ಕೇಳಿದೆ. ಇಲ್ಲ, ನಿನಗೆ ನೆಕ್ಸ್ಟು ಗಂಡು ಪಾಪುನೇ ಆಗೋದು, ಇನ್ನೊಂದು ನೀ ಬೇರೆ ಏನೂ ಮಾಡ್ಕೊಳ್ಳಲ್ಲ, ನೆಕ್ಸ್ಟ್ ಪಾಪು ಮಾಡ್ಕೊಳ್ತೀಯಾ ಅಂದರೆ ಎರಡನೇ ಪಾಪು ನಿನಗೆ ಗಂಡು ಪಾಪುನೇ ಆಗುತ್ತೆ ಅಂದರು. ನಾನು ಯಾಕೆ ಅಂತ ಕೇಳಿದೆ. ಆಮೇಲೆ ಹೇಗೆ ಹೇಳ್ತೀರಾ ನೀವು, ಹೇಗೆ ಹೇಳ್ತಿದ್ದೀರಾ ನೀವು ಅಂತ ಕೇಳಿದೆ. ಅವ್ರು ಹೇಳಿದ್ರು, ಚೆರಿ ಕಹನ್ ಅಂತ ಹೆಸ್ರು ಕಟ್ಟಿದ್ವಲ್ಲ, ಅದಕ್ಕೆ ಅವರು ಕಹನ್ ನೋಡಿದ್ರೆ ನನಗೆ ಹಾಗೆ ಅನ್ನಿಸ್ತಿರೋದು, ಅವ್ನ ಮುಖ ನೋಡಿದ್ರೆ ಅವ್ನು ನೋಡಿದ್ರೆ ನೀನು ಮತ್ತೆ ಗಂಡು ಪಾಪು ಆಗುತ್ತೆ ಅಂತ ನನಗೆ ಅನ್ನಿಸ್ತಿದೆ. ಸೊ ನೀನು ಈ ನೆಕ್ಸ್ಟ್ ಪಾಪು ಮಾಡಿಕೊಂಡ್ರೆ ಬೇರೆ ಏನೂ ಇದು ಆಗಿಲ್ಲ ಅಂದರೆ ನೀನು ಖಂಡಿತವಾಗ್ಲೂ ಗಂಡು ಪಾಪುನೇ ಆಗೋದು ನೆಕ್ಸ್ಟ್ ಸರಿಗೂ ಅಂತ ಹೇಳಿದ್ರು. ಆವಾಗ ನಾನಿದ್ದೆ, ಚೆರಿಯಲ್ಲಿ ಆಟ ಆಡ್ತಿದ್ದೆ, ಆಂಟಿ ಇದ್ದರು ಅಷ್ಟೇ. ಶ್ರುತಿ ಇರಲಿಲ್ಲ, ಅವಳು ಅಡುಗೆ ಮನೇಲಿದ್ಲೋ ಅಥವಾ ಸ್ನಾನಕ್ಕೆ ಹೋಗಿದ್ಲೋ ನೆನಪಿಲ್ಲ ನನಗೆ. ಒಟ್ಟಲ್ಲಿ ಅವಳು ಇರಲಿಲ್ಲ. ಅವ್ರ ಓನರು ನನಗೆ ಆ ಥರ ಹೇಳಿದ್ರು, ಎರಡನೇ ವ್ಯಕ್ತಿ ಆ ಥರ ಹೇಳಿದ್ದು. ಅದು ಬಿಟ್ಟರೆ ಇನ್ನೊಬ್ಬರು ಯಾರು ನಂಗೆ ನೆನಪು ಬರ್ತಿಲ್ಲ. ಇನ್ನೊಬ್ಬರು ಯಾರೋ ಹೊಂದಿದ್ದು, ಬಟ್ ಅಷ್ಟು ಸೀರಿಯಸ್ಸಾಗಿ ಹೇಳಿಲ್ವಲ್ಲ, ಅದಕ್ಕೆ ನನಗೆ ನೆನಪಿಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಫಸ್ಟು ಏನು ಪ್ರೆಗ್ನೆನ್ಸಿಲಿ ಮಗು ಕತ್ತಿಗೆ ಏನೋ ನುಲ್ಕೊಂಡಿದ್ರೆ, ಏನದು ಕರಳೋ ಏನೋ ಗೊತ್ತಿಲ್ಲ ನನಗೆ, ನುಲ್ಕೊಂಡಿದ್ರೆ ನೆಕ್ಸ್ಟ್ ಪಾಪುನೂ ಅದೇ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಫಸ್ಟು ಪ್ರೆಗ್ನೆನ್ಸಿ ಲಾಸ್ಟ್ ಸ್ಕ್ಯಾನಿಂಗ್ ಇದಕ್ಕೆ ಹೋಗಬೇಕಿತ್ತಲ್ಲ, ಅಡ್ಮಿಟ್ ಆಗಬೇಕಾದ್ರೆ ಚೆಕ್ ಮಾಡಿದ್ರು. ಆ ಟೈಮಲ್ಲೋ ಇಲ್ವ ಲಾಸ್ಟ್ ಸ್ಕ್ಯಾನಿಂಗಲ್ಲೋ ಏನೋ ಮಗು ಕೊರಳಲ್ಲಿ ಇದು ನುಲ್ಕೊಂಡಿದೆ ಅಂತ ಬಂದಿತ್ತು. ಆ ಥರ ನುಲ್ಕೊಂಡ್ರು ಕೂಡ ನೆಕ್ಸ್ಟ್ ಪಾಪು ಹುಟ್ಟೋದು ಗಂಡು ಪಾಪುನೇ ಅಂತ ಹೇಳ್ತಾರೆ. ಸೊ ಅದರಿಂದ ಒಂದಿದು ಹಾಗನ್ಬಿಟ್ಟು ನನಗೆ ಇವಾಗ ಗಂಡು ಪಾಪುನೇ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಬಟ್ ಏನೋ ಗೊತ್ತಿಲ್ಲ, ಆದರೆ ಇವ್ರು ಹೇಳಿದ್ದೆಲ್ಲ ನಿಜಾನ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಿರೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ಆಮೇಲೆ ಚೈನೀಸ್ ಜೆಂಡರ್ ಕ್ಯಾಲೆಂಡ್ರು ಅದರಲ್ಲೂ ಕೂಡ ಬಾಯ್ ಬೇಬಿನೇ ಅಂತಲೂ ಕೂಡ ಬಂತು. ಅದು ನಿಜ ಸುಳ್ಳು ನನಗೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಗಂತ ಅದರಲ್ಲೂ ಕೂಡ ಬಂದಿದೆ. ಇನ್ನೊಂದೇನೆಂದರೆ ನನ್ನ ಥಾಟ್ ಏನಂದರೆ, ಸಿಂಟಮ್ಸು ಸ್ವಲ್ಪ ಚೆರಿದಷ್ಟು ಇಲ್ಲ, ಬೇರೆಯೇ ಇದೆ, ಬಟ್ ಆ ಥರನೂ ಇದೆ. ನನಗೆ ಗಂಡು ಮಗುನೇ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಹೆಣ್ಣು ಪಾಪುನೂ ಆಗ್ಬೋದು. ಯಾವ ಪಾಪು ಆದ್ರೂ ಖುಷಿನೇ. ಬಟ್ ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಅದೇ ಹೇಳ್ತಿದ್ದೆ, ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಯಾರು ಏನೇ ಹೇಳ್ತಾಯಿದ್ರು ನಾನು ಹೇಳ್ತಿದ್ದೊಂದೇ, ಹೆಲ್ದಿ ಬೇಬಿಯಾಗಿ ಆರೋಗ್ಯವಾಗಿ ಹುಡ್ಲಿ, ಚೆನ್ನಾಗಿ ಹುಡ್ಲಿ ಅಂತ ಅಷ್ಟೇ ನಾನು ಜಾಸ್ತಿ ಇದು ಮಾಡ್ಕೊಳ್ತಿದ್ದು. ಈಗಲೂ ಅದನ್ನೇ ಅಂದ್ಕೊಳ್ಳೋದು. ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಟೆನ್ಷನ್ ಇತ್ತು, ಯಾವುದಾಗುತ್ತೆ ಯಾವುದಾಗುತ್ತೆ ಅಂತ. ಬಟ್ ಈ ಪ್ರೆಗ್ನೆನ್ಸಿಲಿ ನಾನು ನಿಜವಾಗ್ಲೂ ಟೆನ್ಷನ್ ಇಲ್ಲ ಯಾವುದಾಗುತ್ತೆ ಅಂತ. ಒಂದೊಂದು ಸಲ ಅನ್ಸುತ್ತೆ ಯಾವುದಾಗ್ಬೋದು, ಚೆರಿ ಪ್ರೆಗ್ನೆನ್ಸಿಲಿ ನಾವು ಸ್ವಲ್ಪ ಇದ್ದರೆ ಏನು ಸಿಂಟಮ್ಸ್ ಇರೋದ್ರಿಂದ ಅದೇ ಥರ ಬಾಯ್ ಆಗ್ಬೋದು ಅನಿಸುತ್ತೆ. ಕೆಲವು ಸಿಂಟಮ್ಸ್ ಬೇರೆ ಇರೋದ್ರಿಂದ ಗರ್ಲ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ಫೈನಲಿ ಹಂಗೆ ಅಂದ್ಬಿಟ್ಟು ನಾನು ಟೆನ್ಷನ್ ತೊಗೊಳ್ಳೋ, ಹುಟ್ಟ ಮೇಲೆ ಅಲ್ವಾ ಗೊತ್ತಾಗೋದು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಸೊ ಆಮೇಲೆ ನನ್ನ ಒಂದು ತಲೆಯಲ್ಲಿ ಏನಂದರೆ, ಹುಟ್ಟಿದ ಮೇಲೆ ಯಾವ ಹೆಸರು ಯಾವ್ದಾದ್ರು ಚೆನ್ನಾಗಿ ಕಂಡುಬಿಟ್ರೆ, ಓಯ್ ಚೆನ್ನಾಗಿದೆ ಅಲ್ವಾ, ಈ ಹೆಸ್ರಿಡ್ಬೇಕಲ್ವಾ ಅಂತ ಅನಿಸ್ತಿರುತ್ತೆ. ಚರಿತ್ರಲ್ಲೂ ನನಗೆ ಆರ್ಯನ್ ಅಂತ ಹೆಸರಿಡಬೇಕು ಅಂತ ಇತ್ತು, ಅಯ್ಯನ್ ಅಂತ ಇಡಬೇಕು ಆ ಥರ ಇತ್ತು. ಅವ್ನಿಗೆ ಆಯಿಂದ ಬಂದಿಲ್ಲ ಖಾನ್ ಅಂತ ಇಟ್ಬಿಟ್ವಿ. ಈ ಸರಿನೂ ಒಂದೊಂದು ಸರಿ ಯಾವುದೋ ಮೂವಿ ನೋಡ್ತಿದ್ದೆ, ಅದರಲ್ಲಿ ಒಂದೆರಡು ಹೆಸರು ಇಷ್ಟ ಆಯಿತು, ಬಾಯ್ದೇ ಬಂದಿದ್ದು. ನನ್ನ ತಲೆಯಲ್ಲಿ ಥಾಟ್ ಬಂದಿದ್ದು ಅದೇ, ಬಾಯ್ ಆದರೆ ಓಕೆ ಈ ಹೆಸರು ಚೆನ್ನಾಗಿದೆ ಅಲ್ವಾ, ಇದು ಇಡ್ಬೋದಲ್ವಾ ಅಂತ ನನ್ನ ಮೈಂಡಲ್ಲಿ ನಾನು ಯೋಚನೆ ಮಾಡಿದೆ. ಬಟ್ ಹುಡುಗಿಗೆ ಇದು ಚೆನ್ನಾಗಿದೆ ಅಲ್ವಾ, ಇದು ಇಡ್ಬೋದಲ್ವಾ ಅಂತ ನನ್ನ ಥಾಟ್ ಬಂದೇ ಇಲ್ಲ. ನನಗೆ ಯಾಕೆ ನನಗೆ ಆ ಥಾಟ್ ಬರ್ತಿಲ್ಲ ಅನ್ನೋದೊಂದು ಫೀಲ್ ಕೂಡ ನನಗೆ ಐತೆ. ಚರಿದಲ್ಲೂ ಕೂಡ ಅದೇ ಥರ ಹುಡುಗಿ ನೋಡಿದೆ ಒಂದಷ್ಟು ಹೆಸರು, ಬಟ್ ಆದ್ರೂ ಆ ಒಂದೆರಡು ಹೆಸರಷ್ಟೇ ನನಗೆ, ಆರ್ಯನ್, ಆರ್ಯ, ಅಯ್ಯನ್ ಮತ್ತು ಇನ್ನೊಂದು ಯಾವುದೋ ಹೆಸರು, ಅದು ನಂಗೆ ನೆನಪು ಬರ್ತಿಲ್ಲ. ಅವೆರಡು ಮೂರು ಹೆಸರು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಅಂದ್ಕೊಂಡೆ ಬಾಯ್ ಆದರೆ ಓಕೆ, ಗರ್ಲ್ ಆದರೆ ಯಾವ ಹೆಸರಿಡೋದು, ಏ ಅವಾಗ ಚೆನ್ನಾಗಿರೋದು ಹುಡ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಈ ಸರಿನೂ ಅದೇ ಥರ ಥಾಟು, ಯಾವುದೋ ಒಂದು ಎರಡು ಮೂರು ಹೆಸರು ಬಾಯ್ದು ನೋಡಿದೆ, ಇಷ್ಟ ಆಯಿತು, ಅಯ್ಯ ಚೆನ್ನಾಗೈತಲ್ವ, ಇದು ಇಡ್ಬೋದಲ್ವ ಅಂತ ನಾನು ಅಂದ್ಕೊಂಡೆ. ಬಟ್ ಅದೇ ಗರ್ಲ್ ಆದರೆ ಅನ್ನೋದು ಹುಡ್ಕೋಣ ಆ ಥರ ಯೋಚನೆ ನನಗೆ. ಸೊ ನನ್ನ ಮೈಂಡಲ್ಲಿ ಈ ಥರ ಇರೋದು. ಸೊ ಹಿಂಗೆ ಚೈನೀಸ್ ಕ್ಯಾಲೆಂಡ್ರು ಮತ್ತು ಯಾರದು ಪೂಜಾರಿ ಮತ್ತು ಶ್ರುತಿ ಅವರ ಇದ್ರಲ್ಲ ಓನರು ಅವರು ಮತ್ತು ಇನ್ನೊಬ್ಬರು ಯಾರೋ, ಒಂದು 3-4 ಜನ ನನಗೆ ಈ ಥರ ಹೇಳಿರೋದು, ನಿಮಗೆ ನೆಕ್ಸ್ಟು ಬಾಯ್ ಬೇಬಿನೇ ಆಗುತ್ತೆ ಅಂತ. ಬಟ್ ಅದೆಷ್ಟು ಸುಳ್ಳು ಅದೆಷ್ಟು ನಿಜ ಅಂತ ಡೆಲಿವರಿ ಆದಮೇಲೆ ಗೊತ್ತಾಗುತ್ತೆ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ನಿಮಗೆ ಗೊತ್ತಾಗುತ್ತಲ್ಲ ಯಾವುದಾಗುತ್ತೆ ಏನು ಅಂತ. ಈ ವಿಡಿಯೋ ಡೆಲಿವರಿ ಆದಮೇಲೆ ಹಾಕ್ತೀನೋ ಅಥವಾ ಅದಕ್ಕೆ ಮುಂಚಿತವಾಗಲೇ ಹಾಕ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಸುಳ್ಳು ಹೇಳ್ತಿದ್ದಾಳೆ ಇವಳು, ಬಾಯ್ ಆದಮೇಲೆ ಹೇಳ್ಕೊತಿದ್ದಾಳೆ ಅಥವಾ ಗರ್ಲಾಯಿತು ಅದಕ್ಕೆ ಹೇಳ್ಕೊಳ್ಳಿಲ್ಲ ಅನ್ಬಾರ್ದಲ್ವ, ಆ ಒಂದು ರೀಸನ್ಗೋಸ್ಕರ ಏನು ಇನ್ನೂ ನಾನು ಪ್ರೆಗ್ನೆಂಟ್ ಇದ್ದೀನಿ, ಈಗಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಪ್ರೆಗ್ನೆಂಟ್ ಇರುವಾಗಲೇ ವಿಡಿಯೋ ಮಾಡ್ತಿರೋದು ಸಾಕ್ಷಿಗೆ ತೋರಿಸ್ಬಿಟ್ರೆ ಇವಳು ಫಸ್ಟ್ ಟೈಮ್ ಮಾಡಿದ್ದಾಳೆ, ಆದರೆ ಇವಾಗ ಶೇರ್ ಮಾಡ್ಕೊತಿದ್ದಾಳೆ ಅನ್ನೋದು ನಿಮ್ಮ ಮೈಂಡಲ್ಲೂ ಬರುತ್ತೆ. ನಾನೇನು ನಾಟಕ ಆಡ್ಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡೋ ಅವಶ್ಯಕತೆ ಇರಲ್ಲ, ಇರಬಾರ್ದು ಅನ್ನೋ ರೀಸನ್ಗೋಸ್ಕರ ಮಾಡ್ತಿರೋದಷ್ಟೇ. ಸೊ ಇಷ್ಟು ಜನ ಹೇಳಿದ್ದಾರೆ, ನೋಡೋಣ ಫೈನಲಿ ಯಾವ ಪಾಪ ಆಗುತ್ತೆ ಅಂತ. ಆಲ್ರೆಡಿ ಬಾಯ್ ಇರೋದ್ರಿಂದ ಗರ್ಲಾದರೂ ಏನು ಬೇಜಾರಿಲ್ಲ ನಮಗೆ. ಹಾಗಂದ್ಬಿಟ್ಟು ಗರ್ಲಾಗಿಲ್ಲ ಬಾಯ್ ಆಗೋಯ್ತು ಅಂದ್ಬಿಟ್ಟು ಬೇಜಾರು ಕೂಡ ಮಾಡ್ಕೊಳ್ಳಲ್ಲ. ಯಾವ ಪಾಪು ಆದರೂ ಪರವಾಗಿಲ್ಲ, ಆರೋಗ್ಯವಾಗಿ ಹುಟ್ಟಿದ್ರೆ ಅಷ್ಟೇ ಸಾಕು. ನೋಡೋಣ ಏನಾಗುತ್ತೆ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.